ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೊರಟಿದ್ದಾನೆ. ಅದಕ್ಕೆ ಒಪ್ಪಿಗೆ ಕೊಡುವವರು ಯಾರೂ ಇಲ್ಲ. ಕೈಕೇಯಿಯ ಹೊರತು ಯಾರ ಮುಖದಲ್ಲೂ ಕೂಡ ಸಂತಸವಿಲ್ಲ. ಕೈಕೇಯಿಯು ಮಾತ್ರ ತನ್ನ ಯೋಜನೆ ಫಲಿಸಿದುದಕ್ಕಾಗಿ ಆನಂದ ಭರಿತಳಾಗಿದ್ದಾಳೆ. ಜೊತೆಯಲ್ಲಿ ಆಕೆಯ ಗೂನು ಬೆನ್ನಿನ ಸಖಿಯಾದ ಮಂಥರೆಯೂ ಕೂಡ. ಶ್ರೀರಾಮಚಂದ್ರನು ಆನಂದದಿಂದಲೇ ವನವಾಸಕ್ಕೆ ಹೊರಟಿದ್ದಾನೆ. ಸೀತಾ ಲಕ್ಷ್ಮಣರು ಕೂಡ ಶ್ರೀರಾಮಚಂದ್ರನ ಜೊತೆ ಸಿಗುವುದಲ್ಲ, ಆ ಸೌಭಾಗ್ಯದಿಂದಾಗಿಯೇ ಆನಂದದಿಂದಲೇ ಶ್ರೀರಾಮನೊಂದಿಗೆ ವನವಾಸಕ್ಕೆ ಹೊರಟಿದ್ದಾರೆ. ಹೊರತು ಬಾಕಿ ಎಲ್ಲ ಅಯೋಧ್ಯಾವಾಸಿಗಳು, ದಶರಥನಿಂದಲೂ ಹಿಡಿದು ಎಲ್ಲ ಅಯೋಧ್ಯಾವಾಸಿಗಳು ದುಃಖ ಸಾಗರದಲ್ಲಿ ಮುಳುಗಿದ್ದಾರೆ. ಸಜಿಬನ ಸಾಜು ಸಮಾಜು ಸಬು ಬನಿತಾ ಬಂಧು ಸಮೇತ ಬಂದಿ ಬಿಪ್ರ ಗುರಚರನ ಪ್ರಭು ಚಲೆ ಕರಿಸಬಹಿ ಅಚೇತ. ವನವಾಸಕ್ಕಾಗಿ ಎಲ್ಲ ವಸ್ತುಗಳನ್ನು ಅಣಿ ಮಾಡಿಕೊಂಡು ಸೀತಾ ಲಕ್ಷ್ಮಣ ಸಹಿತನಾಗಿ ಶ್ರೀರಾಮನು ಬ್ರಾಹ್ಮಣರಿಗೆ ಗುರು ಹಿರಿಯರಿಗೆ ವಂದಿಸಿದನು. ವನಕ್ಕೆ ಹೊರಟಿರುವ ರಾಮನನ್ನು ನೋಡಿ ಎಲ್ಲರೂ ಅಚೇತನರಾದರು. ನಿಕಸಿ ಬಸಿಷ್ಠ ದ್ವಾರ ಭಯ ಠಾಡೆ ದೇಖೆ ಲೋಕ ಬಿರಹದವದಾಢೆ ಕಹಿ ಪ್ರಿಯ ಬಚನ ಸಕಲ ಸಮುಜಾಯೇ ವಿಪ್ರಬೃಂದ ರಘುಬೀರ ಬೋಲಾಯೆ ಗುರುಸನ ಕಹಿ ಬರ ಶಾಸನ ದೀನ್ಹೆ ಅವದ್ ಆದರ ದಾನ ವಿನಯ ಬಸಕೀನ್ಹೆ ಜಾಚಕ ದಾನ ಮಾನ ಸಂತೋಷೆ ಮೀತ ಪುನೀತ ಪ್ರೇಮ ಪರಿತೋಷೆ ದಾಸಿ ದಾಸ ಬೋಲಾಯಿ ಬಹೋರಿ ಗುರಹಿ ಸೌಂಪಿ ಬೋಲೆ ಕರ ಜೋರಿ ಸಬ ಕೈ ಸಾರಸ ಭಾರ ಗೋಸಾಯಿ ಕರಬಿ ಜನಕ ಜನನಿ ಕಿ ನಾಯಿ ಬಾರಹಿ ಬಾರ ಜೋರಿ ಜುಗಪಾನಿ ಕಹತ ರಾಮು ಸಬಸನ ಮೃದು ಬಾನಿ ಸೋಯಿ ಸಬ ಭಾಂತಿ ಮೋರಹಿತಕಾರಿ ಜಹಿತೆ ರಹೈ ಭುವಲ ಸುಖಾರಿ.
ರಾಜಮಂದಿರದಿಂದ ಹೊರಟು ಶ್ರೀರಾಮನು ವಸಿಷ್ಠರ ಮನೆಗೆ ಬಂದನು. ಅಲ್ಲಿ ಪ್ರಜಾಜನರೆಲ್ಲರೂ ಶ್ರೀರಾಮನ ಅಗಲುವಿಕೆಯ ದುಃಖವೆಂಬ ಬೆಂಕಿಯಲ್ಲಿ ಬೇಯುತ್ತಿದ್ದರು. ಶ್ರೀ ರಘುರಾಮನು ಪ್ರಿಯ ವಚನಗಳನ್ನು ಹೇಳಿ ಅವರೆಲ್ಲರನ್ನೂ ಸಮಾಧಾನಪಡಿಸಿದನು. ಅನಂತರ ಅವನು ವಿಪ್ರವೃಂದವನ್ನು ಬರಮಾಡಿಕೊಂಡನು. ಗುರುಗಳಿಗೆ ಹೇಳಿ ಅವರೆಲ್ಲರಿಗೂ ವರ್ಷಾಸನವನ್ನು ಕೊಡಿಸಿ ದಾನ ವಿನಯದಿಂದ ಅವರನ್ನು ಸಂತೋಷಪಡಿಸಿದನು. ಅನಂತರ ಯಾಚಕರನ್ನು ದಾನ ಸಮ್ಮಾನಗಳಿಂದ ತೃಪ್ತಿಪಡಿಸಿದನು. ಮಿತ್ರರನ್ನು ಪವಿತ್ರ ಪ್ರೇಮದಿಂದ ಪ್ರಸನ್ನಗೊಳಿಸಿದನು. ಬಳಿಕ ದಾಸ ದಾಸಿಯರನ್ನು ಕರೆಸಿ ಅವರನ್ನು ಗುರುಗಳಿಗೆ ಒಪ್ಪಿಸಿ ಕೈಜೋಡಿಸಿ ಕೇಳಿಕೊಂಡನು. ಸ್ವಾಮಿ, ಇವರೆಲ್ಲರನ್ನೂ ನಿಮ್ಮ ಮಕ್ಕಳಂತೆ ಕಾಪಾಡಿರಿ. ಅಲ್ಲಿದ್ದ ಎಲ್ಲರನ್ನೂ ಶ್ರೀರಾಮನು ಮತ್ತೆ ಮತ್ತೆ ನಮಸ್ಕರಿಸುತ್ತಾ ಮೃದು ಮಧುರ ವಚನಗಳನ್ನು ಆಡುತ್ತಿದ್ದನು. ಮಹಾರಾಜರನ್ನು ಸುಖಪಡಿಸುವಾತನೇ ನನ್ನ ಅತ್ಯಂತ ಹಿತಕಾರಿ ಮಿತ್ರನಾಗುವನು ಎಂದು ಹೇಳುತ್ತಾ, ಮಾತು ಸಕಲ ಮೋರ ಬಿರಹ ಜಹಿನ ದೋಹಿ ದುಃಖದೀನ ಸೊಯಿ ಉಪಾವು ತುಮ ಕರೆಹು ಸಬಪುರ ಪಜ ಸಬಪುರ ಜನ ಪರಮ ಪ್ರಬೀನ. ಅನಂತರ ರಾಜನ್ ರಾಮನು ಪುರಜನರನ್ನು ಕುರಿತು, ಪರಮ ಚತುರ ಪುರವಾಸಿ ಸಜ್ಜನರೇ, ನನ್ನ ತಾಯಂದಿರು ನನ್ನ ದುಃಖದಿಂದ ನೋಯದಂತೆ ನೀವೆಲ್ಲ ನೋಡಿಕೊಳ್ಳಬೇಕು. ಯಹಿ ವಿಧಿ ರಾಮ ಸಬಹಿ ಸಮಜಾವ, ಗುರಪದ ಪದುಮಹರ್ಷಿ ಸಿರುನಾವ, ಗಣಪತಿ ಗೌರಿ ಗಿರಿ ಸುಮನಾಯಿ, ಚಲೆ ಅಸೀಸ ಪಾಯಿ ರಘುರಾಯಿ, ರಾಮ ಚಲತ ಅತಿ ಭಯವು ಬಿಷಾದು, ಸುನಿ ನ ಸುನಿನ ಜಾಯಿ ಪುರ ಆರತನಾದು, ಕುಸಗುನ ಲಂಕ ಅವಧ ಗತಿ ಸೋಕು, ಹರ್ಷ ವಿಷಾದ ಬಿಬಸ ಸುರಲೋಕು, ಗಯಿ ಮುರು ಛಾತಪ ಭೂಪತಿ ಜಾಜಾಗೆ, ಬೋಲಿ ಸುಮಂತ್ರ ಕಹನ ಅಸಲಾಗೆ, ರಾಮ ಚಲೆ ಬನ ಪ್ರಾಣನ ಜಾಗಿ, ಕೆಹಿ ಸುಖ ಲಾಗಿ ರಹತ ತನ ಮಾಗಿ, ಯಹಿ ತೇ ಕವನ ವ್ಯಥಾ ಬಲವಾನ, ಜೋ ದುಃಖ ಪಾಯಿ ತಜಹಿತನು ಪ್ರಾಣ, ಪುನಿ ಧರಿ ಧೀರ ಕಹಯಿ ನರ ನಾಹು, ಲೈರಥು ಸಂಗ ಸಖಾ ತುಮ ಜಾಹು. ಈ ಪ್ರಕಾರ ಶ್ರೀರಾಮನು ಎಲ್ಲರಿಗೂ ಸಮಾಧಾನವನ್ನು ಹೇಳಿ ಹರ್ಷಿತನಾಗಿ ಗುರುವಿನ ಚರಣ ಕಮಲಗಳಲ್ಲಿ ತಲೆಬಾಗಿದನು. ಅನಂತರ ಗಣಪತಿ, ಗೌರಿ, ಗಿರೀಶ ಇವರಿಗೆ ವಂದಿಸಿ ಅವರ ಹರಕೆಯನ್ನು ಹೊತ್ತು ರಘುನಾಥನು ಹೊರಟನು. ಶ್ರೀರಾಮನು ಹೊರಡುವಾಗ ಇಡೀ ನಗರವು ವಿಷಾದದಿಂದ ಗೈವ ಅಂತರ್ ಆರ್ತನಾದದಲ್ಲಿ ತುಂಬಿಹೋಯಿತು.
ಲಂಕೆಯಲ್ಲಿ ಕೆಟ್ಟ ಶಕುನಗಳು ಅದೇ ಸಮಯಕ್ಕೆ ಕಾಣಿಸಿಕೊಂಡವು. ಅಯೋಧ್ಯೆಯು ಶೋಕ ವಿಹ್ವಲವಾಗಿತು. ದೇವಲೋಕವು ಹರ್ಷ ಶೋಕ ಸಮ್ಮಿಳಿತವಾಯಿತು. ಇನ್ನು ರಾಕ್ಷಸರ ನಾಶವಾಗಬಹುದು ಎಂದು ಎಲ್ಲ ದೇವತೆಗಳಿಗೂ ಹರ್ಷವಾಯಿತು. ಆದರೆ ಶ್ರೀರಾಮನು ಹೊರಟು ಹೋಗುತ್ತಿರುವನಲ್ಲ ಎಂದು ಅಯೋಧ್ಯ ನಿವಾಸಿಗಳ ದುಃಖದಿಂದಾಗಿ ಶೋಕವಾಯಿತು. ಮೂರ್ಛೆ ತಿಳಿದೆದ್ದ ದಶರಥನು ಸುಮಂತ್ರನನ್ನು ಕರೆದು ಇಂತೆಂದನು: ಶ್ರೀರಾಮನು ವನಕ್ಕೆ ಹೊರಟು ಹೋದನು. ಆದರೆ ನನ್ನ ಪ್ರಾಣಗಳು ಯಾವ ಸುಖಕ್ಕಾಗಿ ಈ ಶರೀರದಲ್ಲಿ ನೆಲೆಸಿವೆಯೋ ತಿಳಿಯದು. ಇಂತಹ ದುಃಖಕ್ಕೆ ಗುರಿಯಾದರೂ ಕೂಡ ಈ ಪ್ರಾಣಗಳು ಹೊರಟು ಹೋಗುವುದಿಲ್ಲವಲ್ಲ. ಇದರಿಂದ ಹೆಚ್ಚಿನ ವ್ಯಥೆ ಯಾವುದಿರಬಹುದು? ಬಳಿಕ ಧೈರ್ಯವನ್ನು ತಂದುಕೊಂಡು ರಾಜನು ಹೇಳಿದನು, ಮಿತ್ರನೇ, ನೀನು ರಥವನ್ನು ಎತ್ತಿಕೊಂಡು ಶ್ರೀರಾಮನೊಂದಿಗೆ ಹೋಗು. ಸುಠೀ ಸುಟೀ ಸುಕುಮಾರ ಕುಮಾರ ದೋವು ಜನಕ ಸುತಾ ಸುಕುಮಾರಿ, ರಥ ಚಡಾಯಿ ದೇಖರಾಯಿ ಬನು ಪಿರೇಹು ಗಯೇ ದಿನಚಾರಿ. ಅತ್ಯಂತ ಸುಕುಮಾರರಾದ ರಾಜಪುತ್ರರಿಬ್ಬರನ್ನು, ಹೆಚ್ಚು ಸುಕುಮಾರಿಯಾದ ಜಾನಕಿಯನ್ನು ರಥದಲ್ಲಿ ಕುಳ್ಳಿರಿಸಿ ವನವನ್ನು ತೋರಿಸಿ ನಾಲ್ಕು ದಿನಗಳಲ್ಲಿ ಮರಳಿ ಕರಕೊಂಡು ಬಾ. ಜೌ ನಹಿ ಫಿರಹಿ ಧೀರ ದೋವು ಭಾಯಿ, ಸತ್ಯಸಂಧ ದೃಢ ಭ್ರತ ರಘುರಾಯಿ, ತೌ ತುಮ ಬಿನಯ ಕರೆಹು ಕರ ಜೋರಿ. ತೇರಿಹ ತೇರಿಯ ಪ್ರಭು ಮಿಥಿಲೇ ಸಖಿ ಸೋರಿ, ಜಬಸಿಯ ಕಾನನ ದೇಖಿ ಡೆರಾಯಿ, ಕಹೆಹು ಮೋರಿ ಸಿಖ ಅವಸರು ಪಾಯಿ, ಸಾಸು ಸಸುರ ರಸ ಕಹೆವು ಸದೇಸು, ಪುತ್ರಿ ಫಿರಹ ಬನ ಕಹು ಬಹುತ ಕಲೇಸು, ಪಿತುಗ್ರಹ ಕಬಹು ಕಬಹು ಸಸುರಾರಿ, ರಹಿಹು ಜಹಾ ರುಚಿ ಹೋಯಿ ತುಮ್ಹಾರಿ, ಯಹಿ ವಿಧಿ ಕರೆಹು ಉಪಾಯ ಕದಂಬ, ಫಿರಯಿತ ಹೋಯಿ ರಾವ ಅವಲಂಬ, ನಾಹಿತ ಮೋರ ಮರನು ಪರಿಣಾಮ, ಕಚುನ ಬಸಾಯಿ ಭಯೇ ವಿಧಿ ಭಾಮ, ಅಸಕಹಿ ಮುರುಚಿ ಪರಾಮಹಿ ರಾವು, ರಾಮು ಲಖನು ಸಿಯ ಆನಿ ದೇಖಾವು. ರಘುನಾಥನು ಸತ್ಯವ್ರತನು ದೃಢತೆಯಿಂದ ನಿಯಮವನ್ನು ಪಾಲಿಸುವವನು ಆಗಿರುವನು. ಧೈರ್ಯವಂತರಾದ ಸಹೋದರರಿಬ್ಬರೂ ಹಿಂದಕ್ಕೆ ಮರಳದಿದ್ದರೆ ರಾಮನಲ್ಲಿ ಕೈಜೋಡಿಸಿ ದಯವಿಟ್ಟು ಜನಕಸುತೆಯನ್ನಾದರೂ ಅಯೋಧ್ಯೆಗೆ ಕಳಿಸಿಕೊಡು ಎಂದು ಪ್ರಾರ್ಥಿಸು. ಅಂದರೆ ಆ ಸುಮಂತ್ರನು ಅವರನ್ನು ಕರೆದುಕೊಂಡು ರಥದಲ್ಲಿ ಐ ಆ ಕಾಡನ್ನು ತೋರಿಸಿದಾಗ ಸೀತಾ ಲಕ್ಷ್ಮಣ ರಾಮ ಇಬ್ಬರು ಹಿಂದಿರುಗಿ ಬರುವುದಕ್ಕೆ ಒಪ್ಪದಿರಬಹುದು. ಅವರು ಎಂದಿಗೂ ದೃಢವ್ರತರು. ಕನಿಷ್ಠ ಸೀತೆಯಾದರೂ ಆ ಕಾಡನ್ನು ಕಂಡು ಭಯಪಟ್ಟಾಗ ಶ್ರೀರಾಮನು ಅವಳನ್ನು ಹಿಂದಕ್ಕೆ ಕಳಿಸಬಹುದೆಂದೇ ಸುಮಂತ್ರನನ್ನು ದಶರಥನು ಕಳಿಸುತ್ತಿರುವನು. ಸೀತೆಯು ವನದ ದೃಶ್ಯಗಳಿಗೆ ಭಯಪಟ್ಟಾಗ ಅವಕಾಶವನ್ನು ನೋಡಿ ಈ ಸಂದೇಶವನ್ನು ತಿಳಿಸು. ಕುಮಾರಿ, ನೀನು ಅತ್ತೆ ಮಾವಂದಿರ ಸಂದೇಶವನ್ನು ಅನುಸರಿಸಿ ಈ ಭಯಂಕರವಾದ ಅಡವಿಯಿಂದ ಹಿಂದಕ್ಕೆ ನಡೆಯಿರಮ್ಮ. ನೀವು ತಂದೆಯ ಮನೆಯಲ್ಲಾಗಲಿ ಅತ್ತೆಯ ಮನೆಯಲ್ಲಾಗಲಿ ನಿನಗಿಷ್ಟ ಬಂದ ಹಾಗೆ ಬಯಸಿದಷ್ಟು ಕಾಲ ಇರಬಹುದು. ಈ ವಿಧವಾಗಿ ನೀನು ಅನೇಕ ಉಪಾಯಗಳನ್ನು ಮಾಡಿ ಆಕೆಯನ್ನು ಅಯೋಧ್ಯೆಗೆ ಕರೆದುಕೊಂಡು ಬಾ. ಕನಿಷ್ಠ ಪಕ್ಷ ಸೀತೆಯು ಮರಳಿ ಬಂದರೆ ನನ್ನ ಪ್ರಾಣಗಳಿಗೆ ಅವಲಂಬನ ದೊರಕಿದಂತಾಯಿತು. ಇಲ್ಲದಿದ್ದರೆ ನಿನಗೆ ನನ್ನ ಸಾವೇ ಆದೀತು. ವಿಧಿಯು ವಿರುದ್ಧವಾದಾಗ ಯಾರದು ಏನೂ ನಡೆಯುವುದಿಲ್ಲ ಎಂದು ಹೇಳುತ್ತಾ ಮತ್ತೆ ಹಾ ರಾಮ ಲಕ್ಷ್ಮಣ ಸೀತೆಯರನ್ನು ತಂದು ತೋರಿಸ ಲಕ್ಷ್ಮ ರಾಮ ಲಕ್ಷ್ಮಣ ಸೀತೆಯರನ್ನು ತಂದು ತೋರಿಸಲಾರೆಯ ಎಂದು ಹೇಳಿ ದಶರಥನು ಮೂರ್ಛಿತನಾದನು. ಪಾಯಿ ರಜಾಯಸು ನಾಯಿಸಿರು ರಥು ಅತಿ ಬೇಗ ಬನಾಯಿ ಗಯವು ಜಹಾ ಬಾಹಿರ ನಗರ ಸೀಯ ಸಹಿತ ದೋವು ಭಾಯಿ. ರಾಜಾಜ್ಞೆಯನ್ನು ಹೊಂದಿದ ಸುಮಂತ್ರನು ರಾಜನಿಗೆ ತಲೆಬಾಗಿ ಕೂಡಲೇ ವೇಗವುಳ್ಳ ಉತ್ತಮ ಕುದುರೆಗಳನ್ನು ರಥಕ್ಕೆ ಹೂಡಿ ನಗರದ ಹೊರಭಾಗದಲ್ಲಿ ಸೀತಾ ಲಕ್ಷ್ಮಣ ಸಹಿತ ಶ್ರೀರಾಮನಿರುವಲ್ಲಿಗೆ ಆಗಮಿಸಿದನು. ತಪಸ್ಸು ಮಂತ್ರ ನೃಪ ಬಚನ ಸುನಾಯೇ ಕರಿಬಿನತಿ ರಥ ರಾಮು ಚಡಾಯೇ ಚಢಿ ರಥ ಸೀಯ ಸಹಿತ ದೋವು ಭಾಯಿ ಚಲೆ ಹೃದಯ ಅವಧಹಿಸಿರು ನಾಯಿ ಚಲತ ರಾಮು ಲಖಿ ಅವಧ ಅನಾಥ ಬಿಕಲ ಲೋಕ ಸಬಲಾಗೆ ಸಾಥ. ಕೃಪಾ ಸಿಂಧು ಬಹು ವಿಧಿ ಸಮझಾವಹಿ ಫಿರಹಿ ಪ್ರೇಮ ಬಸ ಪುನಿ ಫಿರಿ ಆವಹಿ ಲಾಗತಿ ಅವಧ ಭಯಾವನಿ ಭಾರಿ ಮಾನಹು ಕಾಲ ರಾತಿ ಅಧಿ ಆರಿ ಘೋರ ಜಂತು ಸಮಪುರ ನರ ನಾರಿ ಡರಪಹಿ ಏಕಹಿ ಏಕ ನಿಹಾರಿ ಘನಮ ಘರಮಸಾನ ಪರಿಜನ ಜನು ಭೂತ ಸುತಹಿತ ಮೀತ ಮನಹು ಜಮದೂತ ಬಾಗನ ಬಿಟಪ ಕ್ವೇಲಿ ಕುಮಿಲಾಹಿ ಸರಿತ ಸರೋವರ ದೇಖಿನ ಜಾಹಿ. ಸುಮಂತ್ರನು ಶ್ರೀರಾಮಚಂದ್ರನಿಗೆ ವಂದಿಸಿ ಮಹಾರಾಜರ ಸಂದೇಶವನ್ನು ತಿಳಿಸಿ ವಿನಂತಿಸಿಕೊಂಡು ಒತ್ತಾಯದಿಂದ ರಥದಲ್ಲಿ ಕುಳ್ಳಿರಿಸಿಕೊಂಡನು. ಸೀತೆಯ ಸಹಿತ ಇಬ್ಬರು ಸಹೋದರರು ರಥವನ್ನು ಏರಿ ಮನದಲ್ಲಿ ಸೀ ಅಯೋಧ್ಯೆಗೆ ನಮಿಸಿ ಮುಂದಕ್ಕೆ ಹೊರಟರು. ಶ್ರೀರಾಮಚಂದ್ರನು ಅಯೋಧ್ಯೆಯನ್ನು ಅನಾಥವಾಗಿಸಿ ಹೋಗುತ್ತಿರುವುದನ್ನು ನೋಡಿ ಪ್ರಜಾಜನರು ವ್ಯಾಕುಲ ಚಿತ್ತರಾಗಿ ಅವರ ರಥದ ಜೊತೆಗೇ ಹೊರಟು ಬಿಟ್ಟರು.
ದಯಾಮೂರ್ತಿಯಾದ ಶ್ರೀರಾಮನು ಅವರಿಗೆ ಅನೇಕ ವಿಧದಿಂದ ಸಮಾಧಾನಪಡಿಸಿ ಅವರು ಮರಳುವಂತೆ ಹೇಳಿದನು. ಅವರು ಅಯೋಧ್ಯೆಯ ಕಡೆಗೆ ತಿರುಗಿದರು. ಪ್ರೇಮವಶರಾಗಿ ಪುನಃ ಶ್ರೀರಾಮನನ್ನು ಅನುಸರಿಸಿ ನಡೆದರು. ಇತ್ತ ಅಯೋಧ್ಯೆಯಲ್ಲಿ ಅಂಧಕಾರಮಯವಾದ ಕಾಳರಾತ್ರಿಯು ಆವರಿಸಿದಂತೆ ಭಯಂಕರ ವಾತಾವರಣ ನಿರ್ಮಾಣವಾಗಿತ್ತು. ನಗರದ ನರ ನಾರಿಯರು ಒಬ್ಬರಿಗೊಬ್ಬರು ಕ್ರೂರ ಮೃಗಗಳಂತೆ ಕಂಡುಬರುತ್ತಿದ್ದರು. ಅವರ ಮನೆಯೇ ಮಸಣದಂತಾಗಿತ್ತು. ಮನೆಯ ಮಂದಿಯೇ ಭೂತ ಪ್ರೇತಗಳಂತೆ ಕಂಡರೆ ಪುತ್ರ ಪಿತ್ರ ಮಿತೈ ಹಿತೈಷಿಗಳು ಯಮದೂತರಂತೆ ಕಾಣುತ್ತಿದ್ದರು. ತೋಟಗಳಲ್ಲಿ ಮರ ಬಳ್ಳಿಗಳು ಬಾಡಿ ಹೋಗಿದ್ದವು. ಹೊಳೆ ಹಳ್ಳಗಳು ನೋಡಲಾಗದಷ್ಟು ಭಯಂಕರವಾಗಿ ಕಾಣುತ್ತಿದ್ದವು. ಹಯಗಯ ಕೋಟಿನ ಕೇಲಿ ಮೃಗ ಪರಪುರ ಪಶು ಜಾತಕ ಚಾತಕ ಮೋರ ಪಿತರಥಾಂಗ ಸುಖ ಸಾರಿಕ ಸಾರಸ ಹಂಸ ಚಕೋರ. ಅಸಂಖ್ಯಾತವಾದ ಆನೆಗಳು, ಕುದುರೆಗಳು, ಕ್ರೀಡಾಮೃಗಗಳಾದ ಜಿಂಕೆಗಳು, ದನ ಕರುಗಳೇ ಮೊದಲಾದ ಪುರ ಪಶುಗಳು, ಶುಕ, ಪಿಕ, ಚಕ್ರವಾಕ, ಮಯೂರ, ಸಾರಸ, ಹಂಸ, ಕರಂಡ, ಚಕೋರ ಮೊದಲಾದ ಮೃಗಪಕ್ಷಿಗಳು. ರಾಮ ಬಿಯೋಗ ಬಿಕಲ ಸಬ ಠಾಡೆ, ಜಹತಹ ಮನಹು ಚಿತ್ರ ಲಿಖೆ ಕಾಡೆ. ನಗರು ಸಫಲ ಬನು ಗರಬರ ಭ ಗಹಬರ ಭಾರಿ ಖಗ ಮೃಗ ವಿಪುಲ ಸಕಲ ನರ ನಾರಿ. ವಿಧಿ ಕೈ ಕೈ ಕಿರಾತಿನಿ ಕೀನ್ಹಿ ಜಹಿ ದವ ದುಸಹ ದಸಹು ದಿಸಿ ದೀನ್ಹಿ. ಸಹಿ ನ ಸಕೆ ರಘುಬರ ಬಿರಹಾಗಿ ಚಲೆ ಲೋಕ ಸಬ ವ್ಯಾಕುಲ ಭಾಗಿ. ಸಪಹಿ ಬಿಚಾರು ಕೀನ್ಹ ಮನ ಮಾಹಿ ರಾಮ ಲಖನ ಸಿಯ ಬಿನ ಸುಖ ನಾಹಿ. ಜಹ ರಾಮ ತಹ ಸಬ ಸಮಾಜು ಬಿನು ರಘುಬೀರ ಅವಧನಹಿ ಕಾಜು. ಚಲೆ ಸಾಥ ಅಸ ಮಂತ್ರ ದೃಢಾಯಿ ಸುರ ದುರ್ಲಭ ಸುಖ ಸದನ ಬಿಹಾಯಿ. ರಾಮಚರಣ ಪಂಕಜ ಪ್ರಿಯ ಚಿನ್ನಹಿ ವಿಷಯ ಭೋಗ ಬಸ ಕರಹಿ ಕೀ ತಿನ್ಹಕಿ. ಶ್ರೀರಾಮನ ಅಗಲುವಿಕೆಯಿಂದ ಎಲ್ಲವೂ ವ್ಯಾಕುಲಗೊಂಡು ಬರೆದ ಚಿತ್ತಾರದಂತೆ ಅಲ್ಲಲ್ಲೇ ಅಚಲವಾಗಿ ನಿಂತುಬಿಟ್ಟವು. ಇಷ್ಟರವರೆಗೆ ಅಯೋಧ್ಯಾನಗರವು ಫಲಪೂರ್ಣವಾದ ದೊಡ್ಡ ವನದಂತಿದ್ದು, ಅದರಲ್ಲಿ ವಾಸಿಸುವ ಸ್ತ್ರೀ ಪುರುಷರು ಅದನ್ನು ಸೇವಿಸುವ ಪಶು ಪಕ್ಷಿಗಳಂತಿದ್ದರು. ಅಂದರೆ ಅವಧಪುರಿಯು ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ನಾಲ್ಕೂ ಫಲಗಳನ್ನು ಕೊಡುವ ನಗರಿಯಾಗಿತ್ತು. ಎಲ್ಲ ಸ್ತ್ರೀ ಪುರುಷರು ಆ ಫಲಗಳನ್ನು ಪಡೆಯುತ್ತಿದ್ದರು. ಆದರೆ ವಿಧಾತನು ಕೈಕೇಯಿ ಎಂಬ ಕಿರಾತ ಸ್ತ್ರೀಯನ್ನು ಸೃಷ್ಟಿಸಿದನು. ಅವಳು ಆ ವನ ಅಂದರೆ ಅಯೋಧ್ಯೆಯನ್ನು ಸುಡಲು ದಶದಿಕ್ಕುಗಳಲ್ಲಿಯೂ ದುಸ್ಸಹವಾದ ದಾವಾಗ್ನಿಯನ್ನು ಉರಿಸಿಬಿಟ್ಟಳು. ಅದರಿಂದಾಗಿ ಉಂಟಾದ ಶ್ರೀರಾಮಚಂದ್ರನ ವಿರಹಾಗ್ನಿಯನ್ನು ಸಹಿಸಲಾಗದೆ ಎಲ್ಲ ಜನರು ವ್ಯಾಕುಲರಾಗಿ ಓಡಿಹೋದರು. ಎಲ್ಲರಿಗೂ ತಮ್ಮ ತಮ್ಮ ಮನದಲ್ಲಿ ಒಂದೇ ಆಲೋಚನೆ ಹೊಳೆಯಿತು.
ಸೀತಾರಾಮ ಲಕ್ಷ್ಮಣರು ಇಲ್ಲದೆ ಸುಖವಿಲ್ಲ. ಶ್ರೀರಾಮನು ಇರುವಲ್ಲಿಯೇ ಸಮಾಜವು ಸುಖವಾಗಿ ಇರಬಲ್ಲದು. ಶ್ರೀರಾಮಚಂದ್ರನಿಲ್ಲದೆ ಅಯೋಧ್ಯೆಯಲ್ಲಿ ನಮಗೆ ಯಾವ ಕೆಲಸವೂ ಇಲ್ಲ. ಹೀಗೆ ದೃಢ ನಿಶ್ಚಯಗೈದು ಅವರು ದೇವ ದುರ್ಲಭವಾದ ಸುಖ ಸಮೃದ್ಧವಾದ ಮನೆಗಳನ್ನು ತೊರೆದು ಶ್ರೀರಾಮನೊಡನೆ ಹೊರಟರು. ಶ್ರೀರಾಮಚರಣ ಪಂಕಜ ಪ್ರಿಯರಾದವರಿಗೆ ವಿಷಯ ಸುಖವು ಹೇಗೆ ತಾನೇ ಹಿಡಿಸೀತು? ಬಾಲಕ ವೃದ್ಧ ಬಿಹಾಯಿ ಗ್ರಹಲಗೇ ಲೋಕ ಸಬನ ಸಾಥ ತಮಸಾ ತೀರ ನಿವಾಸುಕಿಯ ಪ್ರಥಮ ದಿವಸ ರಘುನಾಥ. ಮಕ್ಕಳು ಮತ್ತು ಮುದುಕರನ್ನು ಮನೆಯಲ್ಲೇ ಬಿಟ್ಟು ಎಲ್ಲರೂ ಶ್ರೀರಾಮನ ಜೊತೆಗೆ ಹೋದರು. ಮೊದಲ ದಿನ ರಘುನಾಥನು ತಮಸಾ ನದಿ ತೀರದಲ್ಲಿ ಬೀಡು ಬಿಟ್ಟನು. ರಘುಪತಿ ಪ್ರಜಾ ಪ್ರೇಮ ಬಸ ದೇಖಿ ಸದಯ ಹೃದಯ ದುಃಖ ಭಯವು ಬಿಸೇಷಿ ಕರುಣಾಮಯ ರಘುನಾಥ ಗೋಸಾಯಿ ಬೇಗಿಶಾಯಿ ಅಹಿ ಪೀಠ ಪರಾಯಿ ಕಹಿ ಸಪ್ರೇಮ ಮೃದು ಬಚನ ಸುಹಾಯೇ ಬಹುವಿಧಿ ರಾಮ ಲೋಕ ಸಮುಜಾಯೇ ಕಿಯೆ ಕಿಯೆ ಧರ್ಮ ಉಪದೇಶ ಘನೇರೆ ಲೋಕ ಪ್ರೇಮ ಬರ ಫಿರಹಿ ನ ಫೇರೆ ಸೀಲು ಸನೇಹು ಚಾಡಿ ನಹಿ ಜಾಯಿ ಅಸಮಂಜಸ ಬಸ ಭೇ ರಘುರಾಯಿ ಲೋಕ ಸೋಗ ಶ್ರಮ ಬಸ ಗಯ ಸೋಯಿ ಕಚುಕ ದೇವ ಮಾಯಾಮತಿ ಮೋಯಿ ಜಬಹಿ ಜಾಮ ಜುಗ ಜಾಮಿನಿ ಭೀತಿ ರಾಮ ಸಚಿವ ಸನ ಕಹೆವು ಸಪ್ರೀತಿ ಖೋಜ ಮಾರಿ ರಥು ಹಾಂಕಹು ತಾತ ಆನ ಉಪಾಯ ಬನಿಹಿ ನಹಿ ಬಾತ. ಪ್ರೇಮ ವಶರಾದ ಪ್ರಜೆಗಳನ್ನು ಕಂಡು ಶ್ರೀ ರಘುನಾಥನಿಗೆ ತುಂಬಾ ವ್ಯಥೆಯಾಯಿತು. ಶ್ರೀರಾಮಚಂದ್ರ ಪ್ರಭುವು ಕರುಣಾಮಯನು. ಬೇರೆಯವರ ದುಃಖವನ್ನು ಕಂಡು ಅವನು ಕೂಡಲೇ ಅತ್ಯಂತ ದುಃಖಿತನಾಗುತ್ತಾನೆ. ಪ್ರೇಮಪೂರ್ವಕವಾಗಿ ಕೋಮಲ ಮಧುರ ವಚನಗಳಿಂದ ಶ್ರೀರಾಮನು ಪರಿಪರಿಯಾಗಿ ಪ್ರಜೆಗಳನ್ನು ಸಮಾಧಾನಗೊಳಿಸಿದನು. ಧಾರ್ಮಿಕವಾದ ಉಪದೇಶವನ್ನು ನೀಡಿದನು. ಆದರೆ ಪ್ರೇಮವಶರಾದ ಅವರು ಹಿಂದಿರುಗರೆಂದು ಹಿಂದಿರುಗಿರೆಂದು ಹೇಳಿದರೂ ಹಿಂದಿರುಗಲೊಲ್ಲರು. ಶ್ರೀರಾಮಚಂದ್ರನಲ್ಲಿರುವ ತಮ್ಮ ಸ್ನೇಹಶೀಲವನ್ನು ಅವರು ಬಿಡಲೊಲ್ಲರು. ಶ್ರೀರಾಮನು ಹೀಗೆ ಧರ್ಮ ಸಂಕಟಕ್ಕೆ ಸಿಕ್ಕಿ ಹಾಕಿಕೊಂಡನು. ಆ ರಾತ್ರಿ ಲೋಕ್ ಶೋಕ ಶ್ರಮದ ಕಾರಣದಿಂದ ಎಲ್ಲ ಪ್ರಜೆಗಳು ನಿದ್ದೆ ಹೋದರು. ದೇವತೆಗಳ ಮಾಯೆಯಿಂದಾಗಿಯೂ ಕೂಡ ಅವರ ಬುದ್ಧಿಗೆ ಮಂಕು ಕವಿಯಿತು. ರಾತ್ರಿಯ ಎರಡು ಜಾವಗಳು ಕಳೆದ ಮೇಲೆ ಶ್ರೀರಾಮಚಂದ್ರನು ಪ್ರೇಮಪೂರ್ವಕವಾಗಿ ಸುಮಂತ್ರನ ಬಳಿ ಇಂತೆಂದನು: ಅಯ್ಯ, ರಥವನ್ನು ಇಲ್ಲಿಂದಲೇ ಮರಳಿ ಹೋದಂತೆ ಹೊಡೆ. ರಥಚಕ್ರದ ಜಾಡು ಯಾರಿಗೂ ತಿಳಿಯದಂತೆ ರಥವನ್ನು ಮುಂದೆ ಕೊಂಡು ಹೋಗು. ಅದರಿಂದ ರಥವು ಯಾವ ದಿಕ್ಕಿಗೆ ಹೋಯಿತೆಂದು ಪ್ರಜೆಗಳಿಗೆ ತಿಳಿಯದೆ ಹೋದೀತು. ಹೀಗೆ ಮಾಡದೆ ಬೇರೆ ಉಪಾಯವೇ ಇಲ್ಲ.
ರಾಮ್ ರಾಮ ಲಖನ ಸಿಯ ಜಾನ ಚಡಿ, ಶಂಭು ಚರನ ಸಿರುನಾಯಿ, ಸಚಿವ ಚಲಾಯವು ತುರತ ರಥು, ಇತವು ತಕ್ಕೋ ಜದುರಾಯಿ. ಶಿವನ ಚರಣಗಳಿಗೆ ತಲೆಬಾಗಿ ಸೀತಾ ರಾಮ ಲಕ್ಷ್ಮಣರು ರಥವನ್ನು ಏರಿದರು. ಮಂತ್ರಿಯು ಕೂಡಲೇ ರಥದ ಗಾಲೆಗಳ ಗುರುತು ಸ್ಪಷ್ಟವಾಗಿ ತಿಳಿಯದಂತೆ ರಥವನ್ನು ಮುಂದಕ್ಕೆ ಓಡಿಸಿದನು. ಜಾಗೆ ಸಕಲ ಲೋಕ ಭಯ ಭೋರು, ಗೇ ರಘುನಾಥ ಭಯವು ಅತಿ ಸೋರು. ರಥಕರ ಖೋಜ ಕತಹು ನಹಿ ಪಾವಹಿ, ರಾಮ ರಾಮ ಕಹಿ ಚಹು ದಿಸಿ ಧಾವಹಿ. ಮನಹು ಬಾರಿ ನಿಧಿ ಬೂಡ ಜಹಾಜು, ಭಯವು ಬಿಕಲ ಬಡ ಬನಿಕ ಸಮಾಜು. ಏಕಹಿ ಏಕ ದೇಹಿ ಉಪದೇಸು, ತಜೆ ರಾಮ ಹಮ ಜಾನಿ ಕಲೇಸು. ನಿಂದಹಿ ಆಪು ಸರಾಹಿ ಮೀನಾ, ಧಿಗ ಜೀವನು ರಘುಬೀರ ಬಿಹೀನ. ಜೌಪೈ ಪ್ರಿಯ ಬಿಯೋಗು ವಿಧಿ ದೀನ, ತೌಕ ಸಮರನು ನಮಾಗೆ ದೀನ. ಯಹಿ ವಿಧಿ ಕರತ ಪ್ರಲಾಪ ಕಲಾಪ, ಅಯೇ ಅವಧ ಭರೆ ಪರಿತಾಪ. ವಿಷಮ ಬಿಯೋಗು ನ ಜಾಯೆ ಬಖಾನ, ಅವಧಿ ಆಸ ಸಬರಾ ಕಹಿ ಪ್ರಾಣ. ಬೆಳಕು ಹರಿಯುತ್ತಲೇ ಜನರು ಕಣ್ತೆರೆದು ನೋಡಿದಾಗ ರಾಮನಿಲ್ಲದುದು ತಿಳಿಯಿತು. ಶ್ರೀ ರಘುನಾಥನು ಹೊರಟು ಹೋದನು ಎಂದು ಕೂಗುತ್ತಾ ಗದ್ದಲವೇರ್ಪಟ್ಟಿತು. ರಥಚಕ್ರದ ಗುರುತು ಕೂಡ ಸಿಗದೆ ಎಲ್ಲರೂ ಹಾ ರಾಮ ರಾಮ ಎಂದು ಹುಯಿಲಿಡುತ್ತಾ ದಿಕ್ಕಾಪಾಲಾಗಿ ಓಡತೊಡಗಿದರು. ಸಮುದ್ರದಲ್ಲಿ ಹಡಗು ಮುಳುಗಿದಾಗ ವ್ಯಾಪಾರಿಗಳು ಕಂಗಾಲಾದಂತೆ ಪ್ರಜಾಜನರ ಸ್ಥಿತಿಯಾಯಿತು. ನಮಗೆ ವನವಾಸದ ಕ್ಲೇಶಗಳು ತಾಗದಿರಲಿ ಎಂದು ಶ್ರೀರಾಮಚಂದ್ರನು ನಮ್ಮನ್ನು ಗಂಗಾ ನಮ್ಮನ್ನು ಇಲ್ಲೇ ತೊರೆದು ಹೋಗಿರುವನು ಎಂದು ಅವರು ಪರಸ್ಪರ ಆಡಿಕೊಳ್ಳತೊಡಗಿದರು. ಜನರು ತಮ್ಮನ್ನು ತಾವು ಹಾಳಾದ ನಿದ್ರೆಗೆ ವಶರಾಗಿ ರಾಮನಿಂದ ಅಗಲಿದವಲ್ಲ ಎಂದು ಹಳಿದುಕೊಳ್ಳತೊಡಗಿದರು. ಶ್ರೀರಾಮನಿಲ್ಲದ ನಮ್ಮ ಜೀವನಕ್ಕೆ ಧಿಕ್ಕಾರವಿರಲಿ. ವಿಧಾತನು ನಮ್ಮ ಪ್ರಿಯತಮನಾದ ಪ್ರಭುವನ್ನು ನಮ್ಮಿಂದ ಬೇರ್ಪಡಿಸಿದಂತೆ ನಮಗೆ ಬೇಡಿದಾಗ ಸಾವನ್ನು ಏಕೆ ಕರುಣಿಸುವುದಿಲ್ಲ? ಈ ಪ್ರಕಾರ ಪರಿಪರಿಯಾಗಿ ಪ್ರಲಾಪಿಸುತ್ತಾ ಸಂತಪ್ತರಾಗಿ ಅಯೋಧ್ಯೆಗೆ ಮರಳಿದರು. ಅವರ ವಿಷಮ ವಿಯೋಗಾವಸ್ಥೆ ವರ್ಣನಾತೀತ. ಶ್ರೀರಾಮನು ಹದಿನಾಲ್ಕು ವರ್ಷ ವನವಾಸ ಮುಗಿಸಿ ಬರುವನೆಂಬ ಒಂದೇ ಆಸೆ ಅವರ ಬದುಕಿಗೆ ಊರುಗೋಲಾಗಿತ್ತು. ರಾಮ ರಾಮ ದರಸಹಿತ ನೇಮ ವ್ರತಲಗೆ ಕರನ ನರನಾರಿ, ಮನಹು ಕೋಕ ಕೋಕಿ ಕಮಲ ದೀನ ಬಿಹೀನ ತಮಾರಿ.
ಎಲ್ಲ ನರನಾರಿಯರು ಶ್ರೀರಾಮನ ದರ್ಶನಕ್ಕಾಗಿ ನೇಮ ವ್ರತಗಳನ್ನು ಮಾಡತೊಡಗಿದರು. ಹೆಣ್ಣು ಚಕ್ರವಾಕವಿಲ್ಲದ ಗಂಡು ಚಕ್ರವಾಕದಂತೆ, ಸೂರ್ಯನಿಲ್ಲದ ಕಮಲದಂತೆ ಅವರು ದೀನರಾಗಿದ್ದರು. ಇಡೀ ಅಯೋಧ್ಯೆಯೇ ಇಡೀ ಅಯೋಧ್ಯೆಯ ಎಲ್ಲ ಜನವಾಸಿಗಳು ಈ ರೀತಿಯಾಗಿ ಶೋಕ ಸಾಗರದಲ್ಲಿ ಮುಳುಗಿದ್ದರೆ, ಇನ್ನೊಂದೆಡೆ ದೇವಾನುದೇವತೆಗಳು ತಮ್ಮ ಕಾರ್ಯವು ಸಾಧ್ಯವಾದುದಕ್ಕಾಗಿ, ಶ್ರೀರಾಮಚಂದ್ರನು ಅರಣ್ಯಕ್ಕೆ ತೆರಳಿದುದಕ್ಕಾಗಿ ಲೋಕಹಿತದ ಕಾರಣವನ್ನಿಟ್ಟುಕೊಂಡು ಅವರು ಹರ್ಷವನ್ನು ವ್ಯಕ್ತಪಡಿಸುತ್ತಿದ್ದರು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.